ಟಿ ನರಸೀಪುರದಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಜಯಂತ್ಯೋತ್ಸವ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ತಾಲೂಕು ಕುರುಬರ ಸಂಘದ ವತಿಯಿಂದ ಸಂಭ್ರಮದಿಂದ ಆಚರಿಸಲಾಯಿತು. ಪಟ್ಟಣದ ಮರಿಗೌಡ ಸ್ಮಾರಕದ ಕನಕ ಕಾನ್ವೆಂಟ್ನಲ್ಲಿ ನಡೆದ ಈ ಕಾರ್ಯಕ್ರಮವನ್ನು ತಾಲೂಕು ಕುರುಬರ ಸಂಘದ ಅಧ್ಯಕ್ಷ ಮನ್ನೆಹುಂಡಿ ಮಹೇಶ್ ಅವರ ಅಧ್ಯಕ್ಷತೆಯಲ್ಲಿ ಆಯೋಜಿಸಲಾಯಿತು. ಕಾರ್ಯಕ್ರಮಕ್ಕೆ ದೊರೆಸ್ವಾಮಿ ಶ್ರೀಗಳು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಈ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಉನ್ನತ ಅಂಕ ಗಳಿಸಿದ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಹಾಗೂ ಎಂಬಿಬಿಎಸ್ ಶಿಕ್ಷಣಕ್ಕೆ ಆಯ್ಕೆಯಾದ ವಿದ್ಯಾರ್ಥಿಗಳನ್ನು ಗೌರವಿಸಿ ಸನ್ಮಾನಿಸಲಾಯಿತು ಮತ್ತು ನೆನಪಿನ ಕಾಣಿಕೆ ನೀಡಲಾಯಿತು.
ವೀರ ಸಂಗೊಳ್ಳಿ ರಾಯಣ್ಣ ಮತ್ತು 79ನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಎಲ್ಲರಿಗೂ ತಿಳಿಸ್ತಾ, ವೇದಿಕೆ ಮೇಲೆ ವಿಷಯಗಳು. ಇವತ್ತು ಒಂದು ಸಂತೋಷ ವಿಷಯ ಏನಪ್ಪಾ ಅಂತಂದ್ರೆ, ನಾನು ನೋಡಿದ ಮಟ್ಟಿಗೆ ಇವತ್ತು ನಮ್ಮ ತಾಲೂಕಿಂದ ನಾಲ್ಕು ಜನ ಸೆಲೆಕ್ಟ್ ಆಗ್ತಾ ಇದ್ದಾರೆ ಈಗ MBBS medical ಸೀಟಿಗೆ. ನಿಜವಾಗ್ಲೂ ತುಂಬಾ ತುಂಬಾ ಸಂತೋಷ ವಿಷಯ ಇದೆ ಇದು. ನಿಜವಾಗ್ಲೂ ಇದುವರೆಗೂ ಆಗ್ತಾ ಇರಲಿಲ್ಲ. ನಾನು ನಿಜವಾಗ್ಲೂ ಇದುವರೆಗೂ ಆಗದೆ ಒಬ್ರು ಹೋಗೋದೇ ಕಷ್ಟ ಆಗ್ತಿತ್ತು. ಇವತ್ತು ನಾಲ್ಕು ಜನ ಸೆಲೆಕ್ಟ್ ಆಗಿದ್ದಾರೆ. ನಾಲ್ಕು ನಾಲ್ಕು ನಾಗರಾಜನ ಮಗಳು ಸೇರಿದ್ರೆ ನಾಲ್ಕು, ಶಿವ ಮಗಳೊಂದು, ಮತ್ತೆ ಸುರೇಶ್, ಮತ್ತೆ ನಮ್ಮ ನಾಗರಾಜು ಮಗ ಒಬ್ಬ, ಒಟ್ಟು ನಾಲ್ಕು ಜನ ಇಲ್ಲಿಂದ ನಾವು MBBS seat ತಗೋತೀವಿ ಅಂತಂದ್ರೆ ಇವತ್ತು ನಮ್ಮ ಸಮಾಜ ಎಷ್ಟು ಮುಂದುವರಿತದೆ ಅಂತಂದ್ರೆ ತುಂಬಾ ತುಂಬಾ ಹೆಮ್ಮೆ ಇರ್ತದೆ. ಈಗ ಅಷ್ಟು ಓದಿದ್ದೀರಿ, ಇನ್ನೂ ಹೋಗಿ ನೀವು ನಿಜವಾಗಿ ಉನ್ನತ ಸ್ಥಾನಕ್ಕೆ ಏರ್ಬೇಕು. ಈಗ ನಮ್ಮ ಸಂಗೊಳ್ಳಿ ರಾಯಣ್ಣ ಅವ್ರದ್ದು ಒಂದೆರಡು ಮಾತಾಡ್ತೀನಿ. ಸಂಗೊಳ್ಳಿ ರಾಯಣ್ಣ ಮತ್ತು ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮನ ಒಂದು ಅವಿನಾಭಾವ ಹೆಂಗಿತ್ತು ಅಂತಂದ್ರೆ, ಸಂಗೊಳ್ಳಿ ರಾಯಣ್ಣನ ಕಿತ್ತೂರು ರಾಣಿ ಚೆನ್ನಮ್ಮನ್ನ ಎರಡನೇ ಮಹಾಯುದ್ಧದಲ್ಲಿ ಸೋತು ಅವ್ರನ್ನ ಸೆರೆಮನೆ ಇಟ್ಟಿರ್ತಾರೆ. ಆ ಸೆರೆಮನೆ ಇಟ್ಟಿದಾಗ ಬ್ರಿಟಿಷರು ಹೋಗ್ಬಿಟ್ಟು, ಚೆನ್ನಮ್ಮ ಯಾಕೆ ನೀನು ರಾಯಣ್ಣ ರಾಯಣ್ಣ ಬರ್ತಾನೆ, ರಾಯಣ್ಣ ಬರ್ತಾನೆ, ನಿನ್ನ ರಾಯಣ್ಣನ ಸಾಯಿಸ್ಬಿಟ್ಟಿದೀವಿ, ನಾವು ಕೊಂದ್ಬಿಟ್ವಿ, ನಿನ್ನೆಲ್ಲಿ ಬರ್ತಾನೆ ನಿನ್ನ ರಾಯ ಅಂತ ಹೇಳಿದಾಗ ಚೆನ್ನಮ್ಮ ಅಷ್ಟು ಒಂದು, ಅವರು ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣ ಇಬ್ರು ಅಷ್ಟೊಂದು ಅವಿನಾಭಾವ ಸಂಬಂಧ ಇತ್ತು. ಅದೇ ಚೆನ್ನಮ್ಮ ತನ್ನ ಮಗ ಸತ್ತಾಗ ಅಳಲಿಲ್ಲ, ಗಂಡ ಸತ್ತಾಗ ಅಳಲಿಲ್ಲ, ಸಾಕ್ ಮಗ ಸತ್ತಾಗ ಅಳಲಿಲ್ಲ, ಮತ್ತೆ ರಾಜ್ಯ ಕಳ್ಕೊಂಡಾಗ ಅಳಲಿಲ್ಲ, ಸೆರೆಮನೆಯಲ್ಲಿ ಇಟ್ಟಾಗ ಅಳಲಿಲ್ಲ. ಸಂಗೊಳ್ಳಿ ರಾಯಣ್ಣ ಸತ್ತ ಅಂತ ಒಂದು ಸುಳ್ಳು ಸುದ್ದಿ ಹೇಳ್ತಾರೆ ಅವರು. ಸುಳ್ಳು ಸುದ್ದಿ ಹೇಳಿದಾಗ ಅಳ್ತಾ ತನ್ನ ಕೈಲಿದ್ದಂತ ಉಂಗುರದ ವಜ್ರದ ಅಳದ ಉಂಗುರನ ಕುಟ್ಟಿ ಪುಡಿ ಮಾಡಿ ಆತ್ಮಹತ್ಯೆ ಮಾಡ್ತಾರೆ. ಯಾರು? ಚೆನ್ನಮ್ಮ. ಸಂಗೊಳ್ಳಿ ರಾಯಣ್ಣ ಗೊತ್ತೇ ಇಲ್ಲ ಸಂಗೊಳ್ಳಿ ರಾಯಣ್ಣ ಬದುಕಿದ್ದಾನೆ ಅಂತ ಆತ್ಮಹತ್ಯೆ ಮಾಡ್ಕೊತಾರೆ. ಅಂತ ಒಂದು ಅವಿನಾಭಾವ ಸಂಬಂಧ ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣ ಇತ್ತು. ಆ ನಿಷ್ಠೆ ಆಯಿತು. ಅದೇ ರೀತಿ ಸಂಗೊಳ್ಳಿ ರಾಯಣ್ಣನಿಗೂ ಹೇಳ್ತಾರೆ ಏನಂತ, ಬ್ರಿಟಿಷರು ಹೋಗಿ ಸಂಧಾನಕಾರ ಕಳಿಸ್ತಾರೆ. ಈ ಸಂಗೊಳ್ಳಿ ರಾಯಣ್ಣ ಇದ್ಬಿಟ್ರೆ ನಾವು ನಿಜವಾಗ್ಲೂ ಇಲ್ಲಿ ಉಳುಗಾಲ ಇಲ್ಲ, ಇಷ್ಟು ಹೋರಾಟ ಮಾಡ್ತಾ ಇರ್ತಾನೆ. ಆ ಸಂಗೊಳ್ಳಿ ರಾಯಣ್ಣನ ಹತ್ರ ಸಂಧಾನಕಾರ ಕಳಿಸಿ, ಯಾಕೆ ನೀನು ಕಿತ್ತೂರಾಣಿ ಚೆನ್ನಮ್ಮ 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 ಅಂತೀಯ, ನೀನ್ ಚೆನ್ನಮ್ಮ ಏನ್ ಕೊಡ್ತಾಳೋ, ಕೊಟ್ರೆ ಏನ್ ಕೊಟ್ಟಾರೋ ನಿನ್ಗೆ, ನೀನೊಬ್ಬ ಅಂಗರಕ್ಷಕ, ಏನೋ ಬಾಡಿ ಗಾರ್ಡ್ ಇದ್ದಾಗೆ ನೀನು ಅಷ್ಟೇ, ಏನು ಮಾಡಕ್ಕೆ ನಿನ್ಗೆ ಏನ್ ಕೊಡ್ತಾರೆ, ನಮ್ಮ ಹತ್ರ ಜೊತೆ ಸೇರು, ನಿನ್ಗೆ ನಿನ್ನ ಕಿತ್ತೂರಿನ ಆಸ್ತಿನ ನಿನ್ಗೆ ಕೊಡ್ತೀವಿ, ನಮ್ಮ ಜೊತೆ ಸೇರು ಅಂದಾಗ, ಥೂ ಆರ್ಸಿ ಮಕ್ಕಳ, ನಾನು ಯಾವುದೇ ಕಾರಣಕ್ಕೂ ಆ ರೀತಿ ಕೆಲಸ ಮಾಡಲ್ಲ, ನಾನು ಹಾಲು ಮತದಲ್ಲಿ ಹುಟ್ಟಿದ್ದೀನಿ, ಹಾಲು ಕೆಟ್ಟರು ಕೆಡಬಹುದು, ಹಾಲು ಮತದಲ್ಲಿ ಹುಟ್ಟಿರೋವನ್ನು ನಾನು ಯಾವತ್ತೂ ಕೆಡಲ್ಲ ಅಂತ ಒಂದು ಸಮಾಜದ ಬಗ್ಗೆ ಹೆಚ್ಚಿನ ರೀತಿ ಒಂದು ಗೌರವನ ಕಾಪಾಡ್ತಾನೆ ಸಂಗೊಳ್ಳಿ ರಾಯಣ್ಣ. ಹಾಗೆ ತಾವೆಲ್ಲರೂ ನಮ್ಮ ರಾಯಣ್ಣ ಹುಟ್ಟಿದ್ದು ಆಗಸ್ಟ್ 15, ಹುಟ್ಟಿದ ದಿನ ನಮಗೆ ಸ್ವಾತಂತ್ರ್ಯೋತ್ಸವ ಬಂತು. ಜನವರಿ 26ರಲ್ಲಿ ಹುತಾತ್ಮರಾದರು, ಗಲ್ಲಿಗೇರಿಸಿದ್ರು. ಅವತ್ತು ನಮಗೆ ನಮ್ಮ ದೇಶಕ್ಕೆ ಗಣರಾಜ್ಯೋತ್ಸವ ದಿನ ಆಚರಿಸ್ತಾ ಇದ್ವಿ. ಆದ್ರಿಂದ ಸಂಗೊಳ್ಳಿ ರಾಯಣ್ಣನ ಆದರ್ಶಗಳನ್ನ ನೀವು ಮೈಗೂಡಿಸ್ಕೊಂಡು ಯುದ್ಧ ಮಾಡಬೇಕು ಅಂತೇನಿಲ್ಲ, ಓದೋ ಒಂದು ಯುದ್ಧದಲ್ಲಿ ನೀವು ಪಾಸಾಗಿ ಈ ನಮ್ಮ ಉನ್ನತ ಸ್ಥಾನಕ್ಕೆ ಹೋಗಿ ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಮತ್ತು ನಿಮ್ಮ ತಂದೆ ತಾಯಿಗಳಿಗೆ ಮತ್ತು ನಮ್ಮ ಸಮಾಜಕ್ಕೆ ಹೆಚ್ಚಿನ ಗೌರವ ತಂದುಕೊಡ್ಬೇಕು, ಕೀರ್ತಿ ತಂದುಕೊಡ್ಬೇಕು ಅಂತ ತಮ್ಮೆಲ್ಲರೂ ಕೈ ಮುಗಿದು.
ಕಾರ್ಯಕ್ರಮದಲ್ಲಿ ಸಂಘದ ಕಾರ್ಯದರ್ಶಿ ಬಸವರಾಜು, ಉಪಾಧ್ಯಕ್ಷೆ ಭಾಗ್ಯಮ್ಮ, ಸಂಘದ ನಿರ್ದೇಶಕರು ಸೇರಿದಂತೆ ಇತರ ಗಣ್ಯರು ಉಪಸ್ಥಿತರಿದ್ದರು.